ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಸೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಈ ಗೋಚಾರ ಫಲ ಅನ್ನೋದು ಗ್ರಹಗಳ ಒಂದು ಸಂಚಾರ. ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾರೆ ಎಲ್ಲಾ ಗ್ರಹಗಳು. ಆ ಗ್ರಹಗಳು ಒಂದು ರಾಶಿಯಲ್ಲಿರುವಂತಹ ಕಾಲಾವಧಿಯ ಆಧಾರದ ಮೇಲೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾರೆ ಅನ್ನೋದು ಗೋಚಾರ ಫಲವಾಗಿರುತ್ತೆ. ಬಟ್ ಈ ಗೋಚಾರ ಫಲದಲ್ಲಿ ಏನಿದೆಯೋ ಅದೇ ನಿಮಗೆ ಸಂಪೂರ್ಣವಾಗಿ ಆಗತ್ತೆ, ಅಂದ್ರೆ 100ಕ್ಕೆ 100% ಆಗತ್ತೆ ಅಂತೇನಿಲ್ಲ. ಈ ಗೋಚಾರ ಫಲದಲ್ಲಿ ನಮ್ಗೆ ಸಮಸ್ಯೆಗಳಿದೆ ಅಂತ ಇದ್ರೂ ಕೂಡ ನಿಮಗೆ ನಿಮ್ಮ ಒಂದು ಪ್ರತ್ಯೇಕ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನಿಮಗ್ ನಡೀತಾ ಇರುವಂತಹ ದಶಾಭುಕ್ತಿ ಚೆನ್ನಾಗಿತ್ತು ಅಂದ್ರೆ ಗೋಚಾರ ಫಲದಲ್ಲಿ ಅಶುಭ ಫಲ ಇದ್ದರೂ ಕೂಡ ಅಲ್ಲಿ ನೀವು ದಶಾಭುಕ್ತಿಯ ಒಂದು ಫಲದಿಂದಾಗಿ ಈ ಗೋಚಾರ ಫಲದ ಅಶುಭ ಫಲದಿಂದ ನೀವು ತಪ್ಪಿಸ್ಕೊಳ್ಬೋದು, ಅಥವಾ ಗೋಚಾರ ಫಲದಲ್ಲಿರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗಬಹುದು. ಆದ್ರೆ ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದಾಗ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ಕೆಲವೊಮ್ಮೆ ಹೇಳಿದಷ್ಟು ಶುಭ ಫಲಗಳಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ದಶಾಭುಕ್ತಿ, ದಶಾನಾಥ ಭುಕ್ತಿನಾಥ ಇವರುಗಳು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಯ ಫಲ ಕೂಡ ಇಂಪಾರ್ಟೆಂಟ್, ಗೋಚಾರ ಫಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಗೋಚಾರ ಫಲದಲ್ಲಿ ನಾನು ಏನ್ ಹೇಳಿರ್ತೀನಿ ಅದಕ್ಕೆ ಆಪೋಸಿಟ್ ಆಗ್ಬೋದು. ಇದಕ್ಕೆ ಕಾರಣ ಒಂದು, ನಿಮಗೆ ಸರಿಯಾಗಿ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಗೊತ್ತಿಲ್ಲದೆ ಇರೋದಾಗಿರ್ಬಹುದು. ಕೆಲವರು ಜಾತಕ ಇಲ್ಲ ಅಂದ್ಬಿಟ್ಟು ಅವರ ಹೆಸರು ಮೇಲೆ ರಾಶಿಯನ್ನ ನೋಡ್ತಾರೆ. ಕೆಲವ್ರಿಗೆ ಅದು ಸೂಟ್ ಆಗುತ್ತೆ, ಕೆಲವ್ರಿಗೆ ಅದು ಸೂಟ್ ಆಗಲ್ಲ. ಆವಾಗ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಪ್ರಶ್ನ ಮಾರ್ಗ, ಕವಡೆ ಶಾಸ್ತ್ರ ಈ ತರದಿಂದ ನಮ್ಮ ರಾಶಿ ಯಾವುದು ಅಂತೇಳಿ ಕಂಡಿಡ್ಕೋಬಹುದು. ಆ ತರ ಕಂಡಿಡ್ಕೊಂಡು ಆಮೇಲೆ ಆ ರಾಶಿಯ ಆಧಾರದ ಮೇಲೆ ನೋಡ್ತಾ ಹೋಗ್ಬೇಕಾಗತ್ತೆ. ಮತ್ತೊಂದು ಕಾರಣ ಏನಂದ್ರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಎರಡೂ ಅಶುಭವಾಗಿದ್ದಾಗ ಇಲ್ಲಿ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಬರಲ್ಲ. ಆವಾಗ ನಾವು ಅಲ್ಲಿ ದಶಾನಾಥ ಭುಕ್ತನಾಥನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಏನೇ ಶುಭ ಅಶುಭ ಫಲಗಳಿದ್ರೂ ಕೂಡ ಅದ್ರ ಜೊತೆಗೆ ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಬಹುಪಾಲು ನನಗೆ ಅಂದ್ರೆ ನನ್ನ ವಿಡಿಯೋಗಳನ್ನ ನೋಡುವಂತವ್ರು ಹೇಳೋದು, ಗೋಚಾರ ಫಲ ಏನು ಹೇಳಿರ್ತೀನಿ ಅದು ಕರೆಕ್ಟ್ ಆಗತ್ತೆ ಅಂತ. ಗೋಚಾರ ಫಲ ನಿಮ್ಗೆ ಕರೆಕ್ಟ್ ಆಗ್ತಾ ಇದೆ ಅಂದ್ರೆ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಜಾತಕ ಇದೆ ಅಂತ ಹೇಳಿ. ನಿಮ್ಮ ಹತ್ರ ಜಾತಕ ಇಲ್ಲ, ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ಮ ಹೆಸರು ಮೇಲೆ ನೋಡಕ್ ಹೋದಾಗ ಕೆಲವೊಂದ್ಸಲ ಈ ತರ ವ್ಯತ್ಯಾಸಗಳಾಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ತಿಳ್ಕೊಳ್ಳಿ. ನಿಮ್ದು ಡೇಟ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದಂತಹ ದಿನ ಮತ್ತು ಆ ತಿಂಗಳು, ಆ ವರ್ಷ, ಅದರ ಆಧಾರದ ಮೇಲೆ ನಿಮ್ದು ರಾಶಿ ನಕ್ಷತ್ರ ಯಾವುದು ಅಂತ ನೋಡ್ಬೇಕು, ನಿಮ್ಮ ಹೆಸರಿನ ಮೇಲೆ ಅಲ್ಲ. ಕೆಲವರು ಏನ್ ಮಾಡ್ತಾರೆ, ಜಾತಕ ನೋಡಿ ಹೆಸರಿಟ್ಟಿರ್ತಾರೆ, ಕೆಲವರು ಜಾತಕ ನೋಡಿರಲ್ಲ, ಹಾಗೆ ಹೆಸರಿಟ್ಬಿಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ಹೆಸರಿಟ್ಕೊಂಡು ಕೂಡ ನಿಮ್ ಜನ್ಮ ಜಾತಕದಲ್ಲಿ ಯಾವ ರಾಶಿ ಬಂದಿದೆಯೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಇದನ್ನ ಸರಿಯಾಗಿ ತಿಳ್ಕೊಂಡು ನೀವು ಗೋಚಾರ ಫಲವನ್ನ ನೋಡ್ಬೇಕಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಈ ತಿಂಗಳಲ್ಲಿ ಶುಕ್ರ ಇರ್ತಾನೆ, ಬುಧ ಮತ್ತು ರವಿ ಮೂರು ಗ್ರಹಗಳು ಇರ್ತಾರೆ. ಇದರಲ್ಲಿ ಶುಕ್ರ ಗ್ರಹ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಸ್ವಲ್ಪ ಖರ್ಚು ಮಾಡಿಸ್ತಾನೆ. ಯಾಕೆಂದ್ರೆ ಶುಕ್ರ ನಿಮಗೆ ವ್ಯಯಾಧಿಪತಿ. ವ್ಯಯ ಅಂದ್ರೆ ಖರ್ಚು, ಶುಕ್ರ ಅಂದ್ರೆ ಆಸೆ, ನೋಡಿದ್ದೆಲ್ಲ ತಗೋಬೇಕು ಅನ್ನೋ ಆಸೆಗಳು, ಅಥವಾ ಏನೋ ಒಂದು ನಿಮ್ದು ಆಸೆ ಇರುತ್ತೆ, ಎಲ್ಲೋ ಹೋಗ್ಬೇಕು, ಟ್ರಾವೆಲ್ ಮಾಡ್ಬೇಕು ಅಂತೇಳಿ. ಹಾಗಾಗಿ ಯಾವುದೋ ಒಂದು ರೂಪದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ ಈ ತಿಂಗಳಲ್ಲಿ. ಆದ್ರೆ ಆದಾಯ ಕೂಡ ನಿಮ್ಗೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಿಮ್ ರಾಶಿಯಲ್ಲಿ ಬುಧ ಗ್ರಹ ಕೂಡ ಸ್ಥಿತನಾಗಿರ್ತಾನೆ. ಬುಧ ಯಾರು? ನಿಮಗೆ ಲಾಭಾಧಿಪತಿ. ನಿಮ್ಮ ರಾಶಿಯಿಂದ 11ನೇ ಮನೆ ಅಧಿಪತಿ ಆಗಿರ್ತಾನೆ. 11 ಅನ್ನೋದು ಲಾಭಸ್ಥಾನ. ಈ 11ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಲಾಭನೂ ಇರುತ್ತೆ. 12ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಖರ್ಚು ಇರುತ್ತೆ. ಇನ್ನು ವಿಶೇಷವಾಗಿ ರವಿ ಗ್ರಹ 15ನೇ ತಾರೀಕುವರೆಗೂ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಶುಭ ಏನಪ್ಪಾ ಅಂದ್ರೆ ದಶಮಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿ ಬಂದಿರೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಕೆಲಸಗಳು ಅಂತ ಯಾವ್ದಿರುತ್ತಲ್ಲ ಆ ಎಲ್ಲಾ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ತೀರಾ ಈ ತಿಂಗಳಲ್ಲಿ. ಇವಾಗ ಅದು ಉದ್ಯೋಗಕ್ಕೆ ಸಂಬಂಧಪಟ್ಟದ್ದಾಗಿರ್ಬಹುದು, ಅಥವಾ ನಿಮ್ಮ ಪರ್ಸನಲ್ ಕೆಲಸಗಳಾಗಿರ್ಬಹುದು, ಆಸ್ತಿ ವಿಚಾರದ ಕೆಲಸಗಳಾಗಿರ್ಬಹುದು, ಅಥವಾ ಸಾಮಾಜಿಕ ಕೆಲಸಗಳಾಗಿರಬಹುದು. ನಿಮ್ಮದೇ ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸಗಳು ಕಂಪ್ಲೀಟ್ ಆಗದೆ ಹಾಗೆ ಉಳಿದಿದ್ರೆ ಅದನ್ನ ಕಂಪ್ಲೀಟ್ ಮಾಡ್ತೀರಾ. ಹಾಗೆ ಸೂರ್ಯ ನಿಮ್ಮ ರಾಶಿಯಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ಬ್ಯುಸಿ ಕೂಡ ಆಗ್ಬಿಡ್ತೀರಾ. ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಕುಜಗ್ರಹ ಎರಡನೇ ಮನೇಲಿರ್ತಾನೆ. ಧನಸ್ಥಾನದಲ್ಲಿ ಮಂಗಳ ಗ್ರಹ. ರಾಶ್ಯಾಧಿಪತಿ ಎಲ್ಲಿದ್ರೂ ನಮ್ಗೆ ಶುಭ ಫಲವನ್ನೇ ಕೊಡ್ತಾನೆ. ಎರಡನೇ ಮನೇಲಿದ್ದಾಗ ಹಣಕಾಸಿನ ವಿಷಯದಲ್ಲಿ ಅನುಕೂಲವನ್ನ ಮಾಡ್ಕೊಡ್ತಾನೆ. ಹಾಗಾಗಿ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀರೋ ಅವರಿಗೆ ಹಣಕಾಸಿನ ವಿಚಾರದಲ್ಲಿ ಲಾಭ ಚೆನ್ನಾಗಿದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಈ ತಿಂಗಳಿಂದ ಸ್ವಲ್ಪ ಸುಧಾರಿಸಲಿದೆ. ಗುರುಬಲ ಇಲ್ಲದೆ ಹೋದ್ರೂ ಕೂಡ, ಗುರು ಅಷ್ಟಮದಲ್ಲಿದ್ರು ಕೂಡ ನಿಮ್ಗೆ ಪ್ಲಸ್ ಏನಪ್ಪಾ ಅಂದ್ರೆ ಅವನು ಎರಡನೇ ಮನೆ ನೋಡ್ತಾ ಇದ್ದಾನೆ.
ಅಷ್ಟಮದಲ್ಲಿದ್ರೆ ಗುರುಬಲ ಇಲ್ಲ, ಕರೆಕ್ಟ್. ಆದ್ರೆ ಅಷ್ಟಮದಲ್ಲಿ ಕುತ್ಕೊಂಡು ಗುರು ಯಾವ ಮನೆ ನೋಡ್ತಾ ಇದ್ದಾನೆ? ಅವನದೇ ಮನೆಯಾದ ಧನಸ್ಸನ್ನ ನೋಡ್ತಾ ಇದ್ದಾನೆ. ನಾವು ಈ ಪಾಯಿಂಟ್ ಇಂದ ಕೂಡ ನೋಡಿದಾಗ ಅಟ್ಲೀಸ್ಟ್ ಒಂದು 50% ಶುಭ ಫಲ ಆದ್ರೂ ಗುರುಗ್ರಹ ಕೊಟ್ಟೆ ಕೊಡ್ತಾನೆ. ಜೊತೆಗೆ ಎರಡನೇ ಮನೆಯಲ್ಲಿರೋದು ಮಂಗಳ ಗ್ರಹ, ನಿಮ್ಮ ರಾಶಿಯಾಧಿಪತಿ, ಅವನು ಕೂಡ ಹಣಕಾಸಿನ ವಿಷಯದಲ್ಲಿ ಅನುಕೂಲ ಮಾಡ್ಕೊಡ್ತಾನೆ. ಲಾಭಾಧಿಪತಿ, ದಶಮಾಧಿಪತಿ ಎರಡೂ ಗ್ರಹಗಳು ರವಿ ಮತ್ತು ಬುಧ ಗ್ರಹ ನಿಮ್ಮ ರಾಶಿಯಲ್ಲಿರೋದ್ರಿಂದ ಇವರು ಕೂಡ ನಿಮ್ಗೆ ಹಣಕಾಸಿನ ವಿಷಯದಲ್ಲಿ ಶುಭ ಫಲವನ್ನೇ ತಂದುಕೊಡ್ತಾರೆ. ಹಾಗಾಗಿ ಆರ್ಥಿಕ ಪರಿಸ್ಥಿತಿಗಳೇನಿತ್ತು, ತುಂಬಾ ಕಷ್ಟದ ಪರಿಸ್ಥಿತಿಗಳು ಅಥವಾ ಸಾಲಗಳಾಗಿತ್ತು ಅಂಥವ್ರು ವೃಶ್ಚಿಕ ರಾಶಿಯವರು ಸ್ವಲ್ಪ ಮಟ್ಟಿಗೆ ಈ ತಿಂಗಳಲ್ಲಿ ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತೀರಾ. ಅಂದ್ರೆ ಆ ಪ್ರಾಬ್ಲಮ್ಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಾ. ತುಂಬಾ ಆರ್ಥಿಕವಾಗಿ ತೊಂದರೆಗಳಿತ್ತು, ಸಾಲ ಇತ್ತು ಅಂದ್ರೆ ಅದರ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಾ. ಹಾಗೆ ಆರನೇ ಮನೆ ಅಧಿಪತಿಯಾದಂತಹ ಮಂಗಳ ಗ್ರಹ ಎರಡನೇ ಮನೇಲಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತವ್ರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಕೆಲಸದಲ್ಲಿ ತುಂಬಾ ಅನುಕೂಲ ಇದೆ. ಕುಜನ ಮೇಲೆ ಗುರುದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ವಿಶೇಷ ಗೌರವವನ್ನ ನೀವು ಈ ತಿಂಗಳಲ್ಲಿ ಸಂಪಾದನೆ ಮಾಡ್ತೀರಾ. ಯಾಕೆಂದ್ರೆ ಗುರು ಅಂದ್ರೇನೆ ಗೌರವ. ಅಷ್ಟಮದಲ್ಲಿ ಗುರು ಇದ್ದಾನೆ, ಅಷ್ಟಮದಲ್ಲಿ ಗುರು ಇದ್ದಾನೆ ಅಷ್ಟೇ ನೋಡಬಾರ್ದು ನಾವು. ಗುರು ದೃಷ್ಟಿ ನಮ್ಮ ರಾಶಿಯ ಮೇಲಿದೆಯಾ, ರಾಶ್ಯಾಧಿಪತಿ ಮೇಲಿದ್ಯಾ, ಅದೇ ಪ್ಲಸ್. ರಾಶ್ಯಾಧಿಪತಿ ಅಂತಂದ್ರೆ ನಮ್ಮ ಮನಸ್ಸು, ನಾವು ಅಂತ ಹೇಳ್ಬೋದು. ನಮ್ಮ ಸ್ವಭಾವವನ್ನ ತೋರ್ಸೋದೇ ನಮ್ಮ ರಾಶ್ಯಾಧಿಪತಿ ಲಗ್ನಾಧಿಪತಿ ಆಗಿರ್ತಾನೆ. ಅವ್ರ ಮೇಲೆ ಗುರು ದೃಷ್ಟಿ ಬಿದ್ದಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಗುರುವಿನ ಅನುಗ್ರಹ ಇದೆ ಅಂತ ಹೇಳಿ. ಹಾಗಾಗಿ ನಿಮ್ಮ ವೃತ್ತಿಯಲ್ಲಿ ಒಂದಿಷ್ಟು ಉತ್ತಮವಾದಂತಹ ಗೌರವ ಮರ್ಯಾದೆಯನ್ನ ಸಂಪಾದನೆ ಮಾಡ್ತೀರಾ. ತೃತೀಯ ಭಾವಾಧಿಪತಿ ಹಾಗೆ ಚತುರ್ಥಾಧಿಪತಿ ಆದಂತಹ ಶನಿಗ್ರಹ ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆಯಲ್ಲಿ ಶನಿ ಇರೋದ್ರಿಂದ ತಾಯಿಯ ವಿಷಯದಲ್ಲಿ ಸ್ವಲ್ಪ ಬೇಸರ ಇರುತ್ತೆ, ಅಥವಾ ಅವ್ರ ವಿಷಯದಲ್ಲಿ ಏನೋ ಒಂದು ದುಃಖ, ಏನೋ ಒಂದು ಅಸಮಾಧಾನ. ಯೂಶುವಲ್ ಆಗಿ ಪಂಚಮ ಶನಿ ಬಂದಾಗ ಸಹಜ ಇದೆಲ್ಲ. ನಿಮಗೂ ಕೂಡ ಈ ತರ ಒಂದಿಷ್ಟು ಸ್ವಲ್ಪ ಬೇಸರಗಳಿರುತ್ತೆ. ಪಂಚಮ ಶನಿಯಿಂದಾಗಿ ಅವನು ಮೂರನೇ ಮನೆ ಅಧಿಪತಿನೂ ಆಗಿರ್ತಾನೆ. ತೃತೀಯ ಭಾವ ಅಂದ್ರೆ ನಿಮ್ಮ ಸುತ್ತಮುತ್ತಲ ಜನ ಅಥವಾ ನಿಮ್ಮ ಬಂಧುಗಳು ಅಥವಾ ನಿಮ್ಮ ಸಹೋದರ ಸಹೋದರಿಯರು, ಇವರುಗಳನ್ನ ತೋರಿಸುವಂತಹ ಭಾವ. ಈ ತೃತೀಯ ಭಾವಾಧಿಪತಿ ಪಂಚಮದಲ್ಲಿ ಇರೋದ್ರಿಂದ ಸ್ವಲ್ಪ ಇವರುಗಳ ಬಗ್ಗೆನೂ ನಿಮ್ಮ ಸಹೋದರರ ಮಾತು, ಅವರ ನಡವಳಿಕೆ ಅಥವಾ ನಿಮ್ಮ ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಬೇಸರಗಳು ಅದೆಲ್ಲ ಈ ತಿಂಗಳಲ್ಲಿ ಸ್ವಲ್ಪ ಆಗತ್ತೆ. ತುಂಬಾ ಅದ್ರ ಬಗ್ಗೆನೇ ಡೀಪಾಗಿ ಯೋಚನೆ ಮಾಡಬೇಡಿ, ನಿಮ್ ಕೆಲ್ಸದ ಕಡೆ ಗಮನ ಕೊಡಿ. ಹಾಗೆ ಐದನೇ ಮನೆ ಅಧಿಪತಿಯಾದಂತಹ ಗುರುಗ್ರಹ ಅಷ್ಟಮದಲ್ಲಿದ್ದಾನೆ. ಮಕ್ಕಳ ವಿಷಯದಲ್ಲಿ ಟೆನ್ಷನ್ ಇರುತ್ತೆ. ಪಂಚಮಾಧಿಪತಿ ಅಲ್ವಾ, ಪಂಚಮಾಧಿಪತಿಯಾಗಿ ಅಷ್ಟಮದಲ್ಲಿರೋದ್ರಿಂದ ಮಕ್ಕಳು ಓದ್ತಾ ಇಲ್ಲ ಅಂತನೋ ಅಥವಾ ನಿಮ್ ಮಾತು ಕೇಳ್ತಾ ಇಲ್ಲ ಅಂತನೋ ಏನೋ ಒಂದು ರೀಸನ್ಗೆ ಮಕ್ಕಳ ವಿಷಯದಲ್ಲಿ ಒಂದು ಆತಂಕ, ಅಯ್ಯೋ ಏನಪ್ಪಾ ಮಾಡೋದು ಅನ್ನೋ ತರ ಒಂದು ಆತಂಕ ಇರುತ್ತೆ.
ಆದ್ರೆ ಆತಂಕ ಪಟ್ಟಿದ್ದೀರಾ ಅಂದ್ಕೂಡ್ಲೆ ಕೆಟ್ಟದ್ದೇ ಆಗ್ಬೇಕು ಅಂತೇನಿಲ್ಲ. ನಾವಿಲ್ಲಿ ಎಲ್ಲಾ ಗ್ರಹಗಳದ್ದು ಕಾಂಬಿನೇಷನ್ ನೋಡ್ಬೇಕು, ಜೊತೆಗೆ ನಮ್ಮ ದಶಾಭುಕ್ತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆತಂಕ ಇರುತ್ತಷ್ಟೇ, ಬಟ್ ಏನು ಭಯ ಪಡುವಂತಹ ಸಮಸ್ಯೆಗಳೇನಿಲ್ಲ. ಆದ್ರೆ ಗುರುಗ್ರಹ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಎಲ್ಲರಿಗೂ ಅಲ್ಲ, ಯಾರಿಗೆ ಶುಗರ್ ಇದೆ, ಯಾರು ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದೀರಾ, ನೀವು ಸ್ವಲ್ಪ ಈ ತಿಂಗಳು ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಅಷ್ಟಮದಲ್ಲಿರೋದು ಗುರುಗ್ರಹ, ಸಕ್ಕರೆ ಕಾಯಿಲೆಗೆ ಕಾರಕ. ನಿಮ್ಮ ರಾಶಿಯಲ್ಲಿರೋದು ಶುಕ್ರ. ಶುಕ್ರ ಕೂಡ ಶುಗರ್ ಕಾಯಿಲೆಯನ್ನ ಕೊಡುವಂತ ಗ್ರಹ. ಶುಕ್ರ ಚಂದ್ರ ಗುರುವಿಂದ ಬರುತ್ತೆ. ಬಟ್ ಗುರು ಸ್ವಲ್ಪ ವಯಸ್ಸಾದ್ಮೇಲೆ ಬರುವಂತಹ ಒಂದು ಶುಗರ್ಗೆ ಕಾರಕ ಆಗ್ತಾನೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಸ್ವಲ್ಪ ವಯಸ್ಸಾಗಿರುವಂತವ್ರು ಇದ್ದೀರಾ, ನಿಮ್ಗೆ ಸ್ವಲ್ಪ ಸಕ್ಕರೆ ಕಾಯಿಲೆ ಇದೆ ಅಂದ್ರೆ ಸ್ವಲ್ಪ ನಿಮ್ಮ ಆಹಾರ ಕ್ರಮದ ಬಗ್ಗೆ ಜಾಗೃತಿ, ಹಾಗೆ ಸ್ವಲ್ಪ ತುಂಬಾ ಯೋಚನೆ ಮಾಡೋದು, ಟೆನ್ಷನ್ ತಗೊಳ್ಳೋದು ಅದೆಲ್ಲ ಕಡಿಮೆ ಮಾಡಿ. ಇಲ್ಲಾಂದ್ರೆ ಅದು ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡುತ್ತೆ. ಸಪ್ತಮಾಧಿಪತಿ ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪಗಳು ಈ ತರದ್ದೇನಾದ್ರೂ ಇತ್ತು ಅಂದ್ರೆ ಸ್ವಲ್ಪ ಸರಿ ಆಗತ್ತೆ. ಹಾಗೆ ನಿಮ್ಮ ವೃತ್ತಿಗೆ ನಿಮ್ಮ ಸಂಗಾತಿಯಿಂದ ಸಹಾಯ ಕೂಡ ಸಿಕ್ಕತ್ತೆ. ಅಷ್ಟಮಾಧಿಪತಿ ಬುಧ ಗ್ರಹ ನಿಮ್ಮ ರಾಶಿಯಲ್ಲಿದ್ದಾನೆ. ಯಾರಿಗೆ ಸ್ಕಿನ್ ಅಲರ್ಜಿ ಇದೆ ಸ್ವಲ್ಪ, ಅದು ಸ್ವಲ್ಪ ಜಾಸ್ತಿ ಆಗಬಹುದು. ಯಾಕಂದ್ರೆ ಬುಧ ನಿಮ್ಗೆ ಲಾಭಾಧಿಪತಿಯು ಹೌದು, ಅಷ್ಟಮಾಧಿಪತಿ ಹೌದು, ಎರಡೂ ರೀತಿಯ ಫಲ ಕೊಡ್ಬೇಕಲ್ವೇ. ಲಾಭಾಧಿಪತಿಯಾಗಿ ಲಾಭನೂ ಕೊಡ್ತಾನೆ, ಅಷ್ಟಮಾಧಿಪತಿಯಾಗಿ ಕಷ್ಟವನ್ನು ಕೊಡ್ತಾನೆ. ಸ್ಕಿನ್ಗೆ ಕಾರಕ, ಚರ್ಮಕ್ಕೆ ಕಾರಕ ಬುಧ ಆಗಿ ಅವನು ಇಲ್ಲಿ ಶುಕ್ರ ರವಿ ಜೊತೆ ನಿಮ್ಮ ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಸ್ಕಿನ್ ಅಲರ್ಜಿ ಈ ತರದ್ದೇನಾದ್ರು ಇತ್ತು ಅಂದ್ರೆ ಅದಿನ್ ಸ್ವಲ್ಪ ಜಾಸ್ತಿ ಆಗಬಹುದು ಈ ತಿಂಗಳಲ್ಲಿ. ಬುಧನಿಗೆ ಪರಿಹಾರ ಮಾಡ್ಕೊಳ್ಳಿ. ಹಾಗೆ ದಶಮಾಧಿಪತಿಯಾದ ರವಿ ಗ್ರಹ ನಿಮ್ಮ ರಾಶಿಯಲ್ಲಿರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ನಿಜ ಹೇಳ್ಬೇಕು ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಯಾರಿಗೆ ಕೆಲಸ ಇಲ್ಲ ಅವರಿಗೆ ಕೆಲಸ ಸಿಗೋ ಸಾಧ್ಯತೆ ತುಂಬಾ ಇದೆ. ಯಾಕಂದ್ರೆ ನಮ್ಗೆ ಕೆಲಸ ಸಿಗ್ಬೇಕು ಅಂದ್ರೆ ನಾವು ಕರ್ಮಸ್ಥಾನ ನೋಡ್ಬೇಕು. ಕರ್ಮಸ್ಥಾನದಲ್ಲಿ ಆಲ್ರೆಡಿ ಕೇತು ಗ್ರಹ ಇರೋದ್ರಿಂದ ಕೆಲವರಿಗೆ ವೃಶ್ಚಿಕ ರಾಶಿಯವರಿಗೆ ಕೆಲವರಿಗೆ ಉದ್ಯೋಗದಲ್ಲಿ ಸಮಸ್ಯೆಗಳು ಆಗ್ತಾ ಇತ್ತು. ಬಟ್ ಇಲ್ಲಿ ಕೇತು ಇದ್ರೂ ಕೂಡ ಇಲ್ಲಿ ದಶಮಾಧಿಪತಿ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ನಿಮಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ. ಕಳೆದ ತಿಂಗಳು ಅಂದ್ರೆ ನವೆಂಬರ್ನಲ್ಲಿ ಮತ್ತೆ ಅಕ್ಟೋಬರ್ನಲ್ಲಿ ಈ 12ನೇ ಮನೆಯಲ್ಲಿ ರವಿ ಇದ್ದಿದ್ರಿಂದ ಕೆಲವರಿಗೆ ಕೆಲಸ ಹೋಗೋ ತರ ಆಗಿತ್ತು, ಅಥವಾ ಕೆಲಸದಲ್ಲಿ ತುಂಬಾ ಕಿರಿಕಿರಿ ಆಗಿತ್ತು ಕೆಲವರಿಗೆ, ವೃಶ್ಚಿಕ ರಾಶಿಯವರಿಗೆ. ಬಟ್ ಅದೆಲ್ಲ ಈ ತಿಂಗಳಲ್ಲಿ ಸಾಲ್ವ್ ಆಗ್ಬಿಡುತ್ತೆ. ಹಾಗಾಗಿ ನೀವು ಧೈರ್ಯವಾಗಿ ಎಲ್ಲ ಒಳ್ಳೇದಾಗತ್ತೆ ಅಂತ ಭಾವಿಸಬಹುದು. ದಶಮಾಧಿಪತಿ ರಾಶಿಯಲ್ಲಿರೋದ್ರಿಂದ ಉದ್ಯೋಗ ಇಲ್ದಿರೋರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು, ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಕೂಡ ತುಂಬಾ ಚೆನ್ನಾಗಿದೆ. ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರುವಂತವ್ರಿಗೆ ನಿಮ್ಮ ಒಂದು ವೃತ್ತಿಯಲ್ಲಿ, ನಿಮ್ಮ ಒಂದು ಕೆಲಸದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ ಈ ತಿಂಗಳಲ್ಲಿ. ಯಾಕಂದ್ರೆ ಇಲ್ಲಿ ಶುಕ್ರ ಮತ್ತೆ ಬುಧ ಒಂದೇ ಮನೆಗೆ ಬಂದ್ರು ಅಂದ್ರೆ ಅಲ್ಲಿ ಸುಮ್ನೆ ಇರಕ್ಕೆ ಬಿಡಲ್ಲ, ಏನಾದ್ರೂ ಒಂದು ಚೇಂಜ್ ಮಾಡಿಸ್ತಾರೆ. ಅಂದ್ರೆ ಯಾಕಂದ್ರೆ ಏನಾದ್ರೂ ಒಂದು ಹೊಸದಾಗಿ ಮಾಡೋಣ, ಏನಾದ್ರೂ ಒಂದು ಚೇಂಜ್ ಮಾಡೋಣ. ಬುಧ ಅಂತಂದ್ರೆ ಹೊಸತನ ಅಂತ ಹೇಳ್ಬೋದು. ಇವತ್ತಿಗೆ ಸೂಟ್ ಆಗೋ ತರ, ಅಂದ್ರೆ ಇವಾಗ ನಿಮ್ ಬಿಸ್ನೆಸ್ ಅಲ್ಲಿ ಆಗಿರ್ಬಹುದು, ಏನೋ ಒಂದು ಬದಲಾವಣೆ ಮಾಡಿದ್ರೆ ಇನ್ನೂ ಚೆನ್ನಾಗ್ ಆಗ್ಬೋದೇನೋ, ಈ ತರದ ಆಲೋಚನೆಗಳನ್ನ ಜಾಸ್ತಿ ಮಾಡ್ತಾನೆ ಬುಧ ಗ್ರಹ. ಅವನ ಜೊತೆ ಶುಕ್ರ ಕೂಡ ಇರೋದ್ರಿಂದ ಇಬ್ರು ಶುಭ ಗ್ರಹಗಳೇ, ಜೊತೆಗೆ ಇಬ್ರು ಕೂಡ ಮಿತ್ರ ಗ್ರಹಗಳಾಗಿರೋದ್ರಿಂದ ಶುಕ್ರ ಕೂಡ ಬುಧನ್ ಜೊತೆ ಸೇರ್ಕೊಳ್ತಾನೆ. ಹಾಗಾಗಿ ನಿಮ್ಮ ವೃತ್ತಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನೀವು ಈ ತಿಂಗಳಲ್ಲಿ ಮಾಡ್ಕೊಳ್ತೀರಾ. ಬಟ್ ಎಲ್ಲವೂ ಕೂಡ ಶುಭವೇ ಆಗತ್ತೆ, ಏನು ಆತಂಕ ಬೇಡ. ಪಂಚಮ ಶನಿಗೆ ಮಾತ್ರ ಪರಿಹಾರ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪವನ್ನ ಹಚ್ಚಿಬಿಟ್ಟು ಬನ್ನಿ. ಹಾಗೆ 4ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಮನಃಶಾಂತಿಯ ಕೊರತೆ ಇರುತ್ತೆ. ರಾಹುವಿಗೆ ಕೇತುವಿಗೆ ಪ್ರತಿದಿನ ದುರ್ಗಾ ಅಷ್ಟೋತ್ತರ, ಗಣಪತಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ತಕ್ಕ ಮಟ್ಟಿಗೆ ಇತರ ಗ್ರಹಗಳು ಅಂದ್ರೆ ಸೂರ್ಯ ಆಗಿರಬಹುದು, ಬುಧ ಶುಕ್ರ ಆಗಿರ್ಬೋದು, ಇವರೆಲ್ಲ ಶುಭ ಫಲ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಗೆ ಮಂಗಳ ಗ್ರಹ ಕೂಡ ನೆಕ್ಸ್ಟ್ 16ನೇ ತಾರೀಕಿಗೆ ಸೂರ್ಯ 2ನೇ ಮನೆಗೆ ಹೋಗ್ತಾನೆ, ಆಮೇಲೂ ಕೂಡ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ನಿಮ್ಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಶುಭವಾಗಲಿ.